ಮಾರಗೊಂಡನಗುಣಿಯಲ್ಲಿ ಸ್ಮಶಾನ ದಾರಿಗೆ ಹೋರಾಟ, ಅಳತೆ ತಡೆಯಲು ಯತ್ನ, ಪೊಲೀಸ್ ಹಸ್ತಕ್ಷೇಪ. ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ವಜ್ಜನಕುರಿಕೆ ಗ್ರಾಮ ಪಂಚಾಯಿತಿಗೆ ಸೇರಿದ ಮಾರಗೊಂಡನಗುಣಿ ಗ್ರಾಮದ ಸರ್ವೆ 52ರಲ್ಲಿರುವ ಸಾರ್ವಜನಿಕ ಸ್ಮಶಾನಕ್ಕೆ ದಾರಿ ವಿಚಾರ ಇಂದು ತೀವ್ರ ನಾಟಕೀಯ ತಿರುವು ಪಡೆದಿದೆ. ಗ್ರಾಮಸ್ಥರ ಮನವಿ ಹಾಗೂ ಉಲ್ಲೇಖಿತ ಪತ್ರದನ್ವಯ ಸ್ಮಶಾನಕ್ಕೆ ಇರುವ ನಕಾಶೆಯಂತೆ ರಸ್ತೆಯನ್ನು ಗುರುತಿಸಿಕೊಡಬೇಕು ಹಾಗೂ ಕೃಷಿ ಕೆಲಸಕ್ಕೆ ದಾರಿ ತೆರೆಯಬೇಕು ಎಂಬ ಬೇಡಿಕೆಗೆ ಸಂಬಂಧಿಸಿದಂತೆ ತಾಲೂಕು ಭೂಮಾಪಕರು ಅಳತೆ ಕಾರ್ಯ ನಡೆಸಿ ಒತ್ತುವರಿದಾರರ ವಿವರಗಳೊಂದಿಗೆ ಸರ್ವೆ ನಕ್ಷೆ ಮತ್ತು ತಾಂತ್ರಿಕ ವರದಿ ಈಗಾಗಲೇ ಸಲ್ಲಿಸಿದ್ದರು. ಜಂಟಿ ಸ್ಥಳ ಪರಿಶೀಲನೆ, ಆದರೆ ಅಳತೆಗೆ ವಿರೋಧ. ಈ ಹಿನ್ನೆಲೆ ದಿನಾಂಕ 13 ಜನವರಿ 2026ರಂದು ಉಪತಹಸೀಲ್ದಾರ್ ನೇತೃತ್ವದಲ್ಲಿ ರಾಜಸ್ವ ನಿರೀಕ್ಷಕರು, ಕೋಳಾಲ ಹೋಬಳಿ, ತಾಲೂಕು ಸರ್ವೇಯರ್, ಗ್ರಾಮ ಆಡಳಿತ ಅಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಜಂಟಿಯಾಗಿ ಸ್ಥಳ ಪರಿಶೀಲನೆಗೆ ತೆರಳಿದರು. ಆದರೆ ರಸ್ತೆ ಗುರುತಿಸುವ ಅಳತೆ ಕಾರ್ಯಕ್ಕೆ ಕೆಲವು ಜಮೀನಿನ ಮಾಲೀಕರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಅಳತೆ ಮಾಡಲು ಬಿಡದೆ ಅಧಿಕಾರಿಗಳೊಂದಿಗೆ ವಾಗ್ವಾದ ನಡೆಸಿದ ಘಟನೆ ಸ್ಥಳದಲ್ಲಿ ಉದ್ವಿಗ್ನತೆಯನ್ನುಂಟು ಮಾಡಿತು. ಅತಿರೇಕ ಸ್ಥಳಕ್ಕೆ ಪೊಲೀಸರ ಆಗಮನ. ಪರಿಸ್ಥಿತಿ ಕೈಮೀರುವ ಹಂತಕ್ಕೆ ತಲುಪುತ್ತಿದ್ದಂತೆ ಕೋಳಾಲ ಪೊಲೀಸ್ ಠಾಣೆಯಿಂದ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದರು. ಅಳತೆಗೆ ವಿರೋಧಿಸಿದ್ದ ಜಮೀನಿನ ಮಾಲೀಕರು ಸುಮ್ಮನಾಗದೆ ಅತಿರೇಕದ ವರ್ತನೆ ತೋರಿದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಯಿತು. ಪರಿಸ್ಥಿತಿ ಶಮನ, ಅಧಿಕಾರಿಗಳ ಸಂಯಮ. ಈ ಸಂದರ್ಭದಲ್ಲಿ ಉಪತಹಸೀಲ್ದಾರ್ ಮಧುಚಂದ್ರ ಹಾಗೂ ಪೊಲೀಸ್ ಅಧಿಕಾರಿ ಯೋಗೀಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಪುಷ್ಪ ಅವರ ಸಮಯೋಚಿತ ಮಧ್ಯಸ್ಥಿಕೆಯಿಂದ ಪರಿಸ್ಥಿತಿ ಕ್ರಮೇಣ ಶಾಂತವಾಯಿತು. ಎರಡೂ ಪಕ್ಷಗಳಿಗೆ ಸಮಾಧಾನ ಹೇಳಿ ಕಾನೂನುಬದ್ಧವಾಗಿ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕ್ರಮ ಕೈಗೊಂಡರು. ಸ್ಮಶಾನದಾರಿಗೆ ರಸ್ತೆ, ಸಾಮಾಜಿಕ ನ್ಯಾಯದ ಗೆಲುವು. ಅಂತಿಮವಾಗಿ ಜಮೀನಿನ ಮಾಲೀಕರಿಗೆ ಅನ್ಯಾಯವಾಗದಂತೆ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಸಾರ್ವಜನಿಕ ಸ್ಮಶಾನಕ್ಕೆ ದಾರಿಗೆ ಅನುಕೂಲವಾಗುವಂತೆ ನಕಾಶೆಯ ಪ್ರಕಾರ ರಸ್ತೆ ಬಿಡಿಸಲಾಯಿತು. ಇದು ಗ್ರಾಮಸ್ಥರಲ್ಲಿ ತೃಪ್ತಿ ಮೂಡಿಸಿದ್ದು, ಸಾರ್ವಜನಿಕ ಹಿತದೃಷ್ಟಿಯಿಂದ ತೆಗೆದುಕೊಂಡ ನಿರ್ಧಾರಕ್ಕೆ ಅಧಿಕಾರಿಗಳ ನಡೆಗೆ ಶ್ಲಾಘನೆ ವ್ಯಕ್ತವಾಗಿದೆ. ಸರ್ಕಾರಿ ನಕಾಶೆ, ತಾಂತ್ರಿಕ ವರದಿ ಹಾಗೂ ಕಾನೂನು ಪ್ರಕ್ರಿಯೆಯ ಆಧಾರದಲ್ಲಿ ವಜ್ಜನಕುರಿಕೆ ಪಂಚಾಯಿತಿಯ ಸದಸ್ಯ ಸಂಜು ಮತ್ತು ಮಾರಗೊಂಡನಗುಣಿ ಗ್ರಾಮಸ್ಥರ ಸಾರ್ವಜನಿಕ ಸ್ಮಶಾನ ದಾರಿಗೆ ಹೋರಾಟ ಕೊನೆಗೂ ಫಲ ನೀಡಿದೆ.
2021-22ನೇ ಸಾಲಲ್ಲಿ ತಹಶೀಲ್ದಾರರು 1 ಎಕರೆ ಮಂಜೂರು ಮಾಡ್ತಾರೆ, ನಮ್ಮ ಗ್ರಾಮಕ್ಕೆ ಸ್ಮಶಾನ ಇರಲಿ ಅಂತ. ಅವತ್ತು ಬಂದು ಅಳತೆ ಮಾಡಿಕೊಡ್ತಾರೆ, 1 ಎಕರೆ ಅಳತೆ ಮಾಡಿಕೊಡ್ತಾರೆ, ಇಲ್ಲಿಗೆ ಹದ್ಬಸ್ಕ್ ಹಾಕ್ಕೊಡ್ತಾರೆ. ಅಲ್ಲಿಂದ ನಾವು ನರೇಗಾದಲ್ಲಿ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ತೀವಿ. ಅದರಲ್ಲಿ ಅರ್ಧ ಎಕರೆ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡಿರ್ತಾರೆ, ಅರ್ಧ ಎಕರೆ SC STಗೆ, ಅರ್ಧ ಎಕರೆ ಇತರೆ ಜನಾಂಗಕ್ಕೆ ಅಂತ. ಹಂಗೆ ನಾವು ಅದನ್ನು ಬೈಫರ್ಗೇಟ್ ಮಾಡಿ ಎರಡೂ ಮಾಡಿರ್ತೀವಿ, SC STಗೊಂದು, ಇತರೆ ಜನಾಂಗಕ್ಕೆ ಅಂತ ಒಂದು ಮಾಡಿರ್ತೀವಿ. ಸೊ ಹಾಗಾಗಿ ನಮ್ಮೂರಲ್ಲಿ, ನಮ್ಮ ಗ್ರಾಮದಲ್ಲಿ SC ಅವ್ರಿಗೆ ಲ್ಯಾಂಡ್ ಇರಲ್ಲ, ಮಣ್ಣು ಮಾಡೋಕೆ ಲ್ಯಾಂಡ್ ಇರಲ್ಲ. ಸ್ಮಶಾನ ಆಗೈತಲ್ಲ, ಇಂಪ್ರೂವ್ಮೆಂಟ್ ಆಗೈತಲ್ಲ ಅಂತೇಳಿ ಅವರು ಇಲ್ಲಿಗೆ ಒಂದು 2-3 ಹೆಣ ಡಪನ್ ಆಗ್ತವೆ ಈ ಜಾಗದಲ್ಲಿ. ಮೂರನೇ ಹೆಣ ತರಬೇಕಾದ್ರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗ್ತದೆ. ಅವಾಗ ಮಳೆ ನೈಟ್ 8 ಗಂಟೆ ಆಗಿರುತ್ತೆ, ರೋಡ್ ಇರಲ್ಲ, ರೋಡಿನ ಸಮಸ್ಯೆ ಇಲ್ಲ. ಅವಾಗ ಇಲ್ಲಿ ನಕಾಶೆ ರೋಡ್ ಇಲ್ಲದ ಕಾರಣ ನಾವು ಬೇರೆ ಯಾರ್ಯಾರ ಜಾಗ ಹೋಗೈತೆ ಏನೇನು ಅಂತ ಅವ್ರನ್ನ ನಾವು ಕೇಳೋದ್ಕಿಂತ ಹೆಚ್ಚಾಗಿ ಸರ್ಕಾರದಿಂದ ನಕ್ಷೆ ಒಳಗೆ ತೆಗ್ಸಿ ನಕಾಶೆ ರೋಡ್ ಇದ್ದರೆ ಒತ್ತುವರಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟ ಇಲಾಖೆಗೆ ನಾವು ಅರ್ಜಿ ಹಾಕ್ತೀವಿ. ಆಮೇಲೆ ಇನ್ಕ್ಲೂಡಿಂಗ್ ನಮ್ಮ ಜೊತೆಗೂ ಪಂಚಾಯತಿನೂ ಸಹಕರಿಸಿ, ಪಂಚಾಯತಿ ನಾವು ಇಬ್ಬರು ಗ್ರಾಮಸ್ಥರು ಪಂಚಾಯತಿಯವರು ಇಬ್ಬರು ನಾವು ತಹಶೀಲ್ದಾರರಿಗೆ ಒಂದು ಅರ್ಜಿ ಹಾಕ್ತೀವಿ. ಇದನ್ನ ಸರ್ವೆ ಮಾಡಿ ಇವತ್ತು ಪಂಚಾಯತಿಯವರು JCB ಕರೆಸಿ ತೆರವುಗೊಳಿಸಿ.
ಆದರೆ ಭೂ ವಿವಾದಗಳು ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಎಷ್ಟು ಸೂಕ್ಷ್ಮವಾಗಿವೆ ಎಂಬುದಕ್ಕೆ ಇದು ಜೀವಂತ ಉದಾಹರಣೆ. AR news channel ಸತ್ಯದೊಂದಿಗೆ, ಸಮಾಜದ ಧ್ವನಿಯಾಗಿ. ಇಂತಹ ನೆಲಮಟ್ಟದ ಸಮಸ್ಯೆಗಳ ನೇರ ವರದಿಗಾಗಿ AR news channel subscribe ಮಾಡಿ, ಫಾಲೋ ಮಾಡಿ. ಇದು AR news channel, action and reaction. ಇದು ವದಂತಿಯಲ್ಲ, ವಾಸ್ತವ.